ಇಂದು ನಾವೆಲ್ಲ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿ ಎಲ್ಲ ಪದಾಧಿಕಾರಿಗಳ, ಅಧ್ಯಕ್ಷರ, ಉಪಾಧ್ಯಕ್ಷರ, ಘಟಕದ ಅಧ್ಯಕ್ಷರ ನೇತೃತ್ವದಲ್ಲಿ ಏನಾದ್ರು ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಶಿಕ್ಷಣ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ನೀಡ್ತಾ ಇದ್ದೀವಿ. ನಾವು ಇವತ್ತು ಪ್ರತಿಭಟನೆ ಮಾಡಿ ಮನವಿ ನೀಡ್ತಕ್ಕಂಥ ಉದ್ದೇಶವೇನೆಂದರೆ, ಕೋವಿಡ್-19 ಕೊರೋನಾ ಮಹಾಮಾರಿ ಆ ಒಂದು ರೋಗ ಹರಡುವ ಸಂದರ್ಭದಲ್ಲಿ ಇವತ್ತು ಶಾಲಾ ಕಾಲೇಜುಗಳನ್ನು ಇವತ್ತೇನದ ಬಂದ್ ಮಾಡಿ ಮಕ್ಕಳಿಗೆ ಏನದ ಮನೆಯಲ್ಲೇ ಮೊಬೈಲ್ನಲ್ಲಿ ಆನ್ಲೈನ್ ಮುಖಾಂತರ ಹೋಮ್ವರ್ಕನ್ನು ನೀಡ್ತಾಯಿದ್ರು. ಆ ಸಂದರ್ಭದಲ್ಲಿ ಏನದ ಎಲ್ಲ ನೂರಕ್ಕೆ ನೂರಕ್ಕೆ ಪ್ರತಿಶತ ಮಕ್ಕಳು ಏನದ ಒಂದು ಶಿಕ್ಷಣದ ಬರವಣೆ ಆಗಿರ್ಬೋದು, ಇವತ್ತು ಓದೋದಾಗಿರ್ಬೋದು, ಒಳ್ಳೆಯ ಒಂದು ಅದ್ಭುತವಾದಂಥ ಕೊರೋನಾ ಸಂದರ್ಭದಲ್ಲಿ ಮಕ್ಕಳು ಅದಕ್ಕೆ ಆನ್ಲೈನ್ ಮುಖಾಂತರ ಹೋಮ್ವರ್ಕನ್ನು ಸರಿಯಾದ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಆದರೆ ಈಗಿನ ಪರಿಸ್ಥಿತಿ, ಈಗಿನ ಸಂದರ್ಭದಲ್ಲಿ ಈ ಆನ್ಲೈನ್ ಒಂದು ಹೋಮ್ವರ್ಕ್ ನೆಪದಲ್ಲಿ ಮಕ್ಕಳೇನದ
This video is sponsored by Max Multi Speciality Hospital, 24/7 emergency trauma and critical care center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.
Mobile ತೆಗೆದುಕೊಂಡು ಇವತ್ತು ರೀಲ್ಸ್, ಟಿಕ್ಟಾಕ್ ಮಾಡೋದಾಗಲಿ, ಕೆಟ್ಟ ಕೆಟ್ಟ ಛಾಯಾಚಿತ್ರಗಳು ನೋಡೋದಾಗಲಿ, ಕೆಟ್ಟ ಕೆಟ್ಟ ಸಂದೇಶಗಳನ್ನು ನೋಡೋದಾಗಲಿ, ಇನ್ನಿತರ ಕೆಟ್ಟ ಅಭ್ಯಾಸ ಚಟಕ್ಕೆ ಮಕ್ಕಳು ಇಳಿತಾ ಇದ್ದಾರೆ. ಒಂದು 20% ಮಕ್ಕಳೇನದ ಒಳ್ಳೆಯ ಸದುಪಯೋಗನ ಪಡ್ಕೊಳ್ತಾ ಇದ್ದಾರೆ. ಆದರೆ 80% ಮಕ್ಕಳೇನದ ಇವತ್ತು ಒಂದು ಕೆಟ್ಟ ಚಟಕ್ಕೆ ಒಳಗಾಗ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಶಿಕ್ಷಣ ಸಚಿವರು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಹೋಮ್ವರ್ಕ್ನ ಆನ್ಲೈನ್ ಏನು ಮೊಬೈಲ್ನಲ್ಲಿ ಹೋಮ್ವರ್ಕ್ ನೀಡ್ತಾ ಇದ್ದೀರಿ, ಅದನ್ನು ಬಂದ್ ಮಾಡಬೇಕು. ತಕ್ಷಣ ಅದನ್ನು ಕೈ ಬಿಟ್ಟಬೇಕು. ಎಲ್ಲ ಶಾಲೆ ಕಾಲೇಜುಗಳಿಗೆ ಆ ಆದೇಶವನ್ನು ಹೊರಡಿಸ್ಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಮಕ್ಕಳ ಭವಿಷ್ಯಕ್ಕೋಸ್ಕರ ಆದರೂ ಕೂಡ ಈ ಒಂದು ಹೋಮ್ವರ್ಕ್ ಆನ್ಲೈನ್ ಪದ್ಧತಿಯನ್ನು ಕೈ ಬಿಡಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಅಮೃತ್ ಪಾಟೀಲ್ ಸಿರ್ನೂರ್, ರಾಜ್ಯಾಧ್ಯಕ್ಷರು, ವೀರ ಕನ್ನಡಿಗರ ಸೇನೆ.